ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರವಿ. ಇಂದಿನ ಮುಖ್ಯಾಂಶಗಳು.
ಕೋಲಾರದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ, ನವೆಂಬರ್ ಕ್ರಾಂತಿ ವಿಚಾರ, ಅದರ ಬಗ್ಗೆ ನಾನು ಏನು ಮಾತನಾಡುವುದಿಲ್ಲ, ಅದು ಅನಾವಶ್ಯಕ ವಿಚಾರ. ದೇವನಹಳ್ಳಿ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಚಾಲನೆ. ಆಹಾರ ಸಚಿವರ ಸ್ವಕ್ಷೇತ್ರದಲ್ಲಿ ಬಡ ವೃದ್ಧ ದಂಪತಿಗಳಿಗೆ ಅನ್ಯಾಯ, ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ.
ವಾರ್ತೆಗಳ ವಿವರ. ಕೋಲಾರದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ, ನವೆಂಬರ್ ಕ್ರಾಂತಿ ವಿಚಾರ, ಅದರ ಬಗ್ಗೆ ನಾನು ಏನು ಮಾತನಾಡುವುದಿಲ್ಲ, ಅದು ಅನಾವಶ್ಯಕ ವಿಚಾರ. ಆಹಾರ ಸಚಿವ ಮುನಿಯಪ್ಪ ಪರಮೇಶ್ವರ್ ಕುರಿತು ಹೇಳಿಕೆ, ಅಭಿಮಾನದಿಂದ ಅವರು ಹಾಗೆ ಹೇಳಿದ್ದಾರೆ ಎಂದರು.
ಇಲ್ಲ, ನೀವು
ನವೆಂಬರ್ ಕ್ರಾಂತಿ ವಿಚಾರ, ಅದರ ಬಗ್ಗೆ ನಾನು ಏನೂ ಮಾತನಾಡೋದಿಲ್ಲ, ಅದು ಅನವಶ್ಯಕ ಅಂತ ಕೋಲಾರದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಆಹಾರ ಸಚಿವ ಮುನಿಯಪ್ಪ ಪರಮೇಶ್ವರ್ ಅವರ ಕುರಿತು ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರ್ತಕ್ಕಂಥ ಅವರು, ಅಭಿಮಾನದಿಂದ ಅವರು ಹಾಗೆ ಹೇಳಿದ್ದಾರೆ, ನಾನು ಅವರ ಬಗ್ಗೆಯೂ ಹೇಳಿದ್ದೇನೆ, ಒಬ್ಬರ ಮೇಲೆ ಒಬ್ಬರಿಗೆ ಅಭಿಮಾನ. ಇನ್ನು ದಲಿತ ಸಚಿವರ ಡಿನ್ನರ್ ಮೀಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರ್ತಕ್ಕಂಥ ಅವರು, ನಾವು ಊಟ ತಿಂಡಿಗೆ ಸೇರ್ತೇವೆ, ಅದರಲ್ಲಿ ವಿಶೇಷತೆ ಕೂಡ ಏನೂ ಇಲ್ಲ, ದಲಿತ ಸಮಾವೇಶ ಮಾಡ್ತೇವೆ, ಚುನಾವಣೆಗೂ ಮುನ್ನ ಮಾಡಿದ್ವಿ, ಮತ್ತೆ ಮಾಡ್ತೇವೆ, ಅದರಲ್ಲೂ ಕೂಡ ಏನು ವಿಶೇಷತೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ RSS ban ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರ್ತಕ್ಕಂಥ ಅವರು, ಅವರ ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೇನೆ, ಇದರ ಜೊತೆಗೆ ಸಚಿವ ಸಂಪುಟ ವಿಸ್ತರಣೆ ನಿಮ್ಗೇನಾದ್ರೂ ಮಾಹಿತಿ ಇದೆಯಾ ಅಂತ ಕೇಳಿದ್ದಕ್ಕೆ ಮಾಧ್ಯಮಗಳನ್ನೇ ಗೃಹ ಸಚಿವ ಪರಮೇಶ್ವರ್ ಪ್ರಶ್ನಿಸಿದ್ದು ಗರಂ ಆದ್ರು. ಇನ್ನು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ ಅವರ ಮಗಳ ಮದುವೆಗೆ ಭಾಗವಹಿಸಿದ್ದಂತಹ ಪರಮೇಶ್ವರ್ ಅವರು ಒಂದಷ್ಟು ವಿಚಾರಗಳ ಕುರಿತು ಮಾತನ್ನ ಆಡಿದ್ದಾರೆ.
ಅದ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ, ಅದು ಅನವಶ್ಯಕ ಅಂತ ಅನ್ಸುತ್ತೆ ನನಗೆ. ಅಭಿಮಾನದ ಮೇಲೆ ಅವ್ರು ಹೇಳಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನೀವು ಅವ್ರ ಮೇಲೆ ಹೇಳಿದ್ದೀರಿ ಸರ್?
ನಾನು ಅವ್ರ ಮೇಲೆ ಹೇಳಿದ್ದೀನಿ.
ಹೌದು ಸರ್, ಇಬ್ಬರದ್ದು ಅಭಿಮಾನ ಸರ್.
ಒಬ್ರಿಗೊಬ್ರು ಹೇಳ್ಕೊಂಡಿದ್ದೀವಿ. ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ. ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ, ಬೇರೆ ಬೇರೆ ನಮಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ?
ನೀವು ಮಾತ್ರ ಸೇರ್ತೀರಿ.
ಇಂಟರ್ನಲ್ ರಿಸರ್ವೇಷನ್ ಇದೆ, ನಮ್ಮ SCP TSP ಇದೆ, ಸಾಕಷ್ಟು ವಿಚಾರಗಳಿರ್ತವೆ, ಅದನ್ನು ಚರ್ಚೆ ಮಾಡ್ತೀವಿ. ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರೋಕ್ಕಾಗೋದಿಲ್ಲ ಸರ್ಕಾರದಲ್ಲಿ.
ದೇವನಹಳ್ಳಿ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಚಾಲನೆ.
ದೇವನಹಳ್ಳಿ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಚಾಲನೆ ನೀಡಿದ್ದಾರೆ. ದೇವನಹಳ್ಳಿ ಪಟ್ಟಣದ ಟೌನ್ ಕ್ರೀಡಾಂಗಣವು 13 ಕೋಟಿ ವೆಚ್ಚದಲ್ಲಿ ಉನ್ನತ ದರ್ಜೆಗೆ ಏರಲಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಿರ್ಮಿತಿ ಕೇಂದ್ರ ನೇತೃತ್ವದಲ್ಲಿ ಕ್ರೀಡಾಂಗಣ ನಿರ್ಮಾಣವಾಗಲಿದೆ. ಉತ್ತಮವಾದ track, basketball court, kabaddi court ಮತ್ತು ಇನ್ನಿತರ ಗುಂಪು ಮತ್ತು ವೈಯಕ್ತಿಕ ಕ್ರೀಡೆಗಳಿಗೆ ಅನುಕೂಲವಾಗುವ ಕೋರ್ಟ್ಗಳು ನಿರ್ಮಾಣವಾಗಲಿವೆ. 5 ಕೋಟಿ ಸಿಎಂ ಅನುದಾನ, 2 ಕೋಟಿ ಶಾಸಕರ ಅನುದಾನ, ಉಳಿದ ಅನುದಾನ ಬೈಯಪ್ಪ ಸಂಸ್ಥೆಯೇ ಒದಗಿಸಲಿದೆ. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಸಿಇಒ ಅನುರಾಧ, ನಿರ್ಮಿತಿ ಕೇಂದ್ರ ಅಧಿಕಾರಿ ಮೋಹನ್, ಜಿಲ್ಲಾ ಕ್ರೀಡಾ ಇಲಾಖೆ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. ಬಡವರಿಗಾಗಿ ಸರ್ಕಾರ ಬಿಪಿಎಲ್ ಪಡಿತರ ಕಾರ್ಡು ನೀಡಿದೆ, ಯಾರೂ ಸಹ ಹಸಿವಿನಿಂದ ಇರಬಾರದು ಎಂದು ಹೇಳುತ್ತಾರೆ. ಆದರೆ ಇಲ್ಲೊಂದು ಬಡ ವೃದ್ಧ ದಂಪತಿಗಳ ಕತೆ ಕೇಳಿದ್ರೆ ಎಂತವರಿಗೂ ಹೃದಯ ಮಿಡಿಯುತ್ತದೆ.
ಹೌದು, ಇಲ್ಲೊಂದು ಬಡ ವೃದ್ಧ ದಂಪತಿಗಳು ಸುಮಾರು ವರ್ಷಗಳಿಂದ ಬಿಪಿಎಲ್ ಅಂತ್ಯೋದಯ ಕಾರ್ಡ್ ಅನ್ನ ಹೊಂದಿದ್ದು ಸರ್ಕಾರದಿಂದ ನೀಡ್ತಿದ್ದ ಪಡಿತರವನ್ನ ಸಹ ಪಡಿತಿದ್ರು. ಆದರೆ ಇತ್ತೀಚೆಗೆ ಗ್ರಾಮದ ಕೆಲವರು ಪಶು ಇಲಾಖೆಗೆ ಕರೆದುಕೊಂಡು ಹೋಗಿ 47 ಎಕರೆ ಜಮೀನಿದೆ ಅಂತ ಬರೆಸಿ ಸಹಿ ಹಾಕಿಸಿರ್ತಾರೆ. ಆ ಆಧಾರದ ಮೇಲೆ ಆಹಾರ ಇಲಾಖೆ ಅಧಿಕಾರಿಗಳು ಇವರಿಗೆ ಜಮೀನಿದೆ ಅಂತ ತಿಳಿದು ಬಿಪಿಎಲ್ ಅಂತ್ಯೋದಯ ಕಾರ್ಡ್ ಅನ್ನ ರದ್ದುಗೊಳಿಸಿದ್ದಾರೆ ಅಂತ ವೃದ್ಧ ದಂಪತಿಗಳಾದ ಕದಿರಪ್ಪ ಮತ್ತು ಮುನಿಯಮ್ಮ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರ ಸ್ವಕ್ಷೇತ್ರದಲ್ಲಿ ಇಂಥದ್ದೊಂದು ಅನ್ಯಾಯ ನಡೆದರೆ ಇನ್ನು ರಾಜ್ಯಾದ್ಯಂತ ಇಂತಹ ಸಮಸ್ಯೆಗಳು ಎದುರಿಸುತ್ತಿರುವವರು ಎಷ್ಟಿದ್ದಾರೆಂಬುದು ಯಕ್ಷ ಪ್ರಶ್ನೆಯಾಗಿದೆ. ಆಹಾರ ಸಚಿವರೇ, ಇವರನ್ನೊಮ್ಮೆ ನೋಡಿ, ಅವರಿಗಾಗಿರುವ ಅನ್ಯಾಯವನ್ನ ಸರಿಪಡಿಸುವ ಕೆಲಸ ಮಾಡಿ ಅಂತ ಸಾರ್ವಜನಿಕರು ಹೇಳ್ತಿದ್ದಾರೆ. ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ಅನ್ಯಾಯಕ್ಕೊಳಗಾದ ದಂಪತಿಗಳಿಬ್ಬರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಿಡಿದು ನ್ಯಾಯಕ್ಕಾಗಿ ಹೋರಾಟವನ್ನು ಕೈಗೊಂಡಿದ್ದಾರೆ. ಮೂಲತಃ ದೇವನಹಳ್ಳಿ ತಾಲೂಕಿನ ಬಿದಲೂರು ಗ್ರಾಮದ ದಂಪತಿಗಳಿಬ್ಬರು ಕಳೆದ 3 ತಿಂಗಳಿನಿಂದ ಪಡಿತರ ಪಡೆಯಲು ಪಡಿತರ ಅಂಗಡಿಗೆ ಮತ್ತು ಆಹಾರ ಇಲಾಖೆ ಕಚೇರಿಗೆ ಹೋಗಿ ತಮ್ಮ ಅಳಲನ್ನ ತೋಡ್ಕೊಂಡ್ರೂ ಸಹ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ನಮಗೆ ನ್ಯಾಯ ಕೊಡಿಸಿ ಅಂತ ವೃದ್ಧರಿಬ್ಬರು ಕೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮುನಿಕೃಷ್ಣ ಕುಟುಂಬಸ್ಥರು, ಬಿದಲೂರು ನಾರಾಯಣಸ್ವಾಮಿ, ಸ್ಥಳೀಯರು ಹಾಜರಿದ್ದರು.
ಬಿದ್ಲೂರು ಸಹ, ಬಿದ್ಲೂರಿನಿಂದ ನಮ್ಮ ರೇಷನ್ ಕಾರ್ಡು 40,000 40 ಎಕರೆ ಅಂತೇಳಿ ನಮ್ಮ ರೇಷನ್ ಕಾರ್ಡು ಹೊಡೆದಾಕವ್ರೆ. ನಮ್ಮದು ಲೆಕ್ಕದಾಗ 2.5 ಎಕರೆ ಐತೆ.
ಹಾಂ.
2 ಎಕರೆ ತೋರಿಸ್ತಾರೆ ಪಾಣಿ ತಕ್ಕಂದ್ರೆ, ಇನ್ನು ಅರ್ಧ ಎಕರೆ ಬರೋದಿಲ್ಲ.
ಹ್ಞೂ. ಹ್ಞೂ.
ನಮ್ಮೂರಾಗ ಒಬ್ಬನು ಕರ್ಕೊಂಡೋಗಿ ನನ್ನ ಕುಸ್ಕಿ ಇಲಾಖೆನಾಗ ಇಂದ್ರಮ್ಮನಂತೆ ಆ ಅಮ್ಮನ ಕರ್ಕೊಂಡೋಗಿ ಸೈನ್ ಮಾಡಿಸ್ಕೊಂಡ್ರು. ಆವಾಗಿನಿಂದ ಮೋದಿ ಕಾಸೂ ಇಲ್ಲ, ಈ ರೇಷನ್ ಕಾರ್ಡು ನಿಂತೋಯ್ತು ಸ್ವಾಮಿ.
ಅಧಿಕಾರಿಗಳನ್ನ ಕೇಳಿದ್ರಾ?
ಅಧಿಕಾರರು ಇದನ್ನು ಮಾಡೋಣೀರಪ್ಪ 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 ಅಂತಾರೆ ಅವರು. ಇಲ್ಲ ಬುದ್ಧಿ,
ಇವಾಗ ಏನು ಹೇಳ್ತೀರಿ? 40 ಎಕರೆ ಇಲ್ಲ.
ನೀನು ಬೆಂಗಳೂರಾಗ ಈ ದೊಡ್ಡಬಳ್ಳಾಪುರ ಬರ್ತಾವ, ಗೋರಿಬಿದ್ಲೂರಾಗ ತೆಗ್ದಿದ್ಯಾ ನೋಡು ಅಂತಾರೆ ಪುಟ್ಟಿ ಇನ್ಸ್ಪೆಕ್ಟ್ರು. ಹಂಗೆ ಅಂದೆ ತೋರಿಸಿ ಬಂದೆ ಸ್ವಾಮಿ ನನ್ಕ ಅಂದೆ, ನಾವು ತೋರ್ಸಕ್ಕಾಗ್ತದ ಎಲ್ಲ ಹುಡುಕ್ಲಾಡೋ ಅಂತಾರೆ ಅವರು. ನೋಡಿ, ಅದಕ್ಕೆ ಇಲ್ಲಿ ರೇಷನ್ ಕಾರ್ಡ್ ಮುಂದೆ ಬರ್ಕೊಟ್ಟವ್ರು 7.5 ಎಕರೆ ನನ್ನ ಲೆಕ್ಕದಾಗ, ನಮ್ಮ ಹೆಂಗಸ್ರ ಲೆಕ್ಕದಾಗ 40 ಎಕರೆ.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ ಸುದ್ದಿ ಮುಂದುವರಿಯಲಿದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. 100% ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ 3 ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ 60 ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ 10ರಿಂದ 15 ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within 15 days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2990 ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ 1990 ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಹಳ್ಳಿ ರಾಜಕೀಯ ಬಗ್ಗೆ ಕೇಳಿದ್ರಿ, ಆದರೆ ವೈರತ್ವ ಮೂಡಿಸಲು ಷಡ್ಯಂತ್ರ ರೂಪಿಸಿದ ಕೆಲ ದುಷ್ಟರು ಗ್ರಾಮದಲ್ಲಿ ಅಶಾಂತಿ ಹರಡುತ್ತಿದ್ದಾರೆ ಎಂದು ಆರೋಪಿಸಿ chickaballapur ಲೋಕಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಅರದೇಶನಹಳ್ಳಿ ವಿಜಯ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದೇವನಹಳ್ಳಿ ತಾಲೂಕಿನ ಅರದೇಶನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮಸ್ಥರಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಅರದೇಶನಹಳ್ಳಿ ಗ್ರಾಮದಲ್ಲಿ ಕೆಲವರು ರಾಜಕೀಯವಾಗಿ ಸರ್ವೆ ನಂಬರ್ 294 ಗುಂಡುತೋಪು ಜಮೀನಿಗೆ ಸಂಬಂಧಿಸಿದಂತೆ ಈ ಹಿಂದೆ ಗ್ರಾಮವು ಜೋಡಿದಾರಾಗಿತ್ತು. ಈ ಸರ್ವೆ ನಂಬರ್ನಲ್ಲಿ ಅನುಭವದಲ್ಲಿದ್ದವರು ವ್ಯವಸಾಯ ಮಾಡ್ಕೊಂಡು ಬರ್ತಿದ್ರು. ಇದೀಗ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಬರ್ತಿರೋದ್ರಿಂದ ಗ್ರಾಮದಲ್ಲಿ ಮುಖಂಡರ ಮಧ್ಯೆ ವೈರತ್ವ ಹರಡುವ ಕೆಲಸ ಆಗ್ತಿದೆ. ಗುಂಡುತೋಪು ವಿಚಾರವನ್ನು ತೆಗೆದುಕೊಂಡು ಜನರಲ್ಲಿ ನಮ್ಮ ಮೇಲೆ ಅಸಮಾಧಾನ ಹರಡುವಂತೆ ಮಾಡ್ತಿರ್ತಾರೆ. ಈ ಕುರಿತು ಕೆಲವೊಂದು ನೋಟಿಸ್ಗಳನ್ನು ನಮ್ಮ ನಕಲಿ ಸಹಿ ಹಾಕೊಂಡು ನಮ್ಮ ನಮ್ಮಗಳ ಮಧ್ಯೆ ಎತ್ಕಟ್ಟಿ ವಿಶ್ವಾಸಘಾತಕ ಕಾರಣರಾಗ್ತಿದ್ದಾರೆ. ಈ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡಲಾಗ್ತದೆ ಅಂತ ಹೇಳಿದ್ರು. ಕಾಂಗ್ರೆಸ್ ಮುಖಂಡ ಎಚ್ ಸುಬ್ಬಣ್ಣ ಮಾತನಾಡಿ, ಗ್ರಾಮದಲ್ಲಿ ರಾಜಕೀಯ ಹುನ್ನಾರ ನಡೀತಿರುವ ಬಗ್ಗೆ ಗಮನಕ್ಕಿದೆ. ಜನರು ಎಲ್ಲವನ್ನ ಗಮನಿಸುತ್ತಿರ್ತಾರೆ. ಗ್ರಾಮದಲ್ಲಿ ಸಚಿವರು ಅಭಿವೃದ್ಧಿ ಕೆಲಸಗಳಿಗೆ ಬಂದು ಹೋಗಿರ್ತಾರೆ. ಸಿಎಸ್ಆರ್ ಅನುದಾನದಲ್ಲಿ ಸರ್ಕಾರಿ ಶಾಲೆ ಉನ್ನತೀಕರಣಗೊಳಿಸಲಿದೆ. ಇವನ್ನೇ ಸಹಿಸಲು ಆಗದ ದುಷ್ಟರು ಇಂತಹ ವಿಷಬೀಜ ಬಿತ್ತುವ ಕೆಲಸ ಮಾಡ್ತಿದ್ದಾರೆ. ಗ್ರಾಮದಲ್ಲಿ ಇಂಥವರಿಗೆ ಯಾರೂ ಕಿವಿಗೊಡಬಾರದು ಅಂತ ಮನವಿ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಅರದೇಶನಹಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಮನೆಯವರು ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ನಾವೆಲ್ಲ ಜೊತೆಗೆ ಇರೋದು. ನಾವು ಜೊತೆಗೆ ಎರಡತ್ತೂ ನಾವು ಜೊತೆಗೆ ಇರ್ತೀರಿ. ಆದರೆ ನಮ್ಮಿಬ್ಬರಲ್ಲೇ ಏನಾದರೂ ಮಾಡಿ ಹೊಡಿಬೇಕು. ನಾವಿಬ್ಬರು ಕರೆಕ್ಟಾಗಿ ಇದ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮಿಬ್ಬರನ್ನೇ ಹೊಡೆದ್ಬಿಟ್ರೆ ಇಲ್ಲಿ ಏನಾದರೂ ಬೆಳೆಕಾಳು ನಮ್ಮ ಬೆಳೆಕಾಳು ಏನಾದರೂ ಬೇಯಿಸ್ಕೊಂಬೋದು ಅಂತ ಜನ ಈ ಥರ ನಮ್ಮ ಮೇಲೆ ದುಶ್ಮನ್ಗಳು ಮಾಡ್ತಾವೆ ಷಡ್ಯಂತ್ರ. ಇವ್ರು ಹಿಂಗೆ ಮಾಡೋದು ನೋಡಿದ್ರೆ ನಾವು ಹೊರಗಡೆ ಓಡಾಡೋದು, ಒಬ್ಬೊಬ್ರು ಓಡಾಡೋದು ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ. ಈ ಥರ ಹಿಂಗೆ ಮಾಡಿದ್ರೆ
ನಾಳೆ ದಿನ ನಿಮ್ಮ ಪ್ರಾಣಕ್ಕೆ ಸಂಚಾಕ.
ಈ ಥರ ನಾಳೆ ದಿನ ನಮ್ಗೇನಾದರೂ ಮಾಡಿದ್ರು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಥರ ನಮ್ಮ ಜೊತೆಗೆ ಇರೋರ್ನೇ ಈ ಥರ ಮಾಡೋಕೆ ಹೋದ್ರೆ, ಬೇರೆಯವ್ರು ಮಾಡಿದ್ರೆ ನಾವೇನಾದರೂ ಇದು ಮಾಡ್ಬೋದು. ನಮ್ಮ ಜೊತೆಗಿರೋರ್ನೇ ಈ ಥರ ಎತ್ಕಟ್ಟಿ ಮಾಡಿದ್ರೆ ಯಾವ ಥರ ಜನ ಅಂತ ಜನ ತೀರ್ಮಾನ ಮಾಡಬೇಕು.
ನಮಗೆ ರಕ್ಷಣೆ ಬೇಕು.
ಅಂದರೆ ನಾಳೆ ದಿನ ನಮ್ಗೇನಾದ್ರೂ ಈಗ ನಾವು ಇಷ್ಟೆಲ್ಲ ಮಾಡ್ತಾ ಇದ್ರಿ, ನಾವೇನೋ ಹೋರಾಟ ಮಾಡ್ತಾ ಇದ್ದೀರಿ ಅಂದರೆ ನಮ್ಗೇನಾದರೂ ನಾಳೆ ದಿನ ಏನಾದರೂ ಮಾಡಿದ್ರು
ಬೆದರಿಕೆಗಳು ಬರುತ್ತೆ.
ಸತ್ಯಾಸತ್ಯತೆ ಜನಕ್ಕೆ ತಿಳಿಲಿ.
ಸತ್ಯಾಸತ್ಯತೆ ಜನಕ್ಕೆ ತಿಳಿಬೇಕು.
ತಾಲೂಕಿನ ಪ್ರಮುಖ ಆರೋಗ್ಯ ಕೇಂದ್ರವಾಗಿರುವ ಗುಡಿಬಂಡೆ ತಾಲೂಕು ಆಸ್ಪತ್ರೆಯ ಆಂಬ್ಯುಲೆನ್ಸ್ ಕಳೆದ 2 ತಿಂಗಳಿಂದ ಕಾರ್ಯನಿರ್ವಹಣೆಯಿಂದ ಹೊರಗುಳಿದಿದೆ. ಇದರ ಪರಿಣಾಮವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೇ ಅಪಘಾತಗಳು ಅಥವಾ ತುರ್ತು ಆರೋಗ್ಯ ಪರಿಸ್ಥಿತಿಗಳು ಎದುರಾದಾಗ ಜನತೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ.
ದೇಶದಾದ್ಯಂತ ಎಲ್ಲೆಡೆ ಅಪಘಾತವಾದಾಗ ಜನರು ಮೊದಲು ನೆನಪಿಸಿಕೊಳ್ಳುವ ಸೇವೆ 108 ಆಂಬ್ಯುಲೆನ್ಸ್. ಈ ಸೇವೆ ಅನೇಕ ಜೀವಗಳನ್ನು ಉಳಿಸಿದ ಉದಾಹರಣೆಗಳಿವೆ. ಶಾಲಾ ಶಿಕ್ಷಕರು ಮಕ್ಕಳಿಗೆ ಯಾವುದೇ ಅಪಘಾತವಾದರೆ ತಕ್ಷಣ 108ಗೆ ಕರೆ ಮಾಡಿ ಆರೋಗ್ಯ ಸಿಬ್ಬಂದಿಗಳು ಬಂದು ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸ್ತಾರೆ ಅಂತ ಬೋಧನೆ ಮಾಡ್ತಿರ್ತಾರೆ. ಆದರೆ ಗುಡಿಬಂಡೆ ತಾಲೂಕು ಆಸ್ಪತ್ರೆಯ ಆಂಬ್ಯುಲೆನ್ಸ್ ಕಾಣೆಯಾಗಿರೋದು ಈ ಬೋಧನೆಗೆ ಪ್ರಶ್ನೆಯಾಗಿದೆ. ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಪಟ್ಟಣದ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಕಳೆದ 2 ತಿಂಗಳಲ್ಲಿ ಆಸ್ಪತ್ರೆ ಅಥವಾ ಆಡಳಿತದಿಂದ ಪರ್ಯಾಯ ವ್ಯವಸ್ಥೆಯ ಕುರಿತು ಸ್ಪಷ್ಟ ಮಾಹಿತಿ ನೀಡದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ತುರ್ತು ಅವಶ್ಯಕತೆಯಲ್ಲಿ ಬಡ ಕುಟುಂಬಗಳು ಖಾಸಗಿ ವಾಹನ ಅಥವಾ ಆಟೋಗಳನ್ನು ಅವಲಂಬಿಸುವ ಪರಿಸ್ಥಿತಿ ಉಂಟಾಗಿದೆ. ಕೆಲವರು ಆಂಬ್ಯುಲೆನ್ಸ್ ಇಲ್ಲದ ಕಾರಣದಿಂದ ತುರ್ತು ಸಂದರ್ಭಗಳಲ್ಲಿ ಜೀವ ಕಳೆದುಕೊಳ್ಳುವ ಅಪಾಯವಿದೆ ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಯ ಆವರಣದ ಆಂಬ್ಯುಲೆನ್ಸ್ ನಿಲುಗಡೆ ಸ್ಥಳದಲ್ಲಿ ಗಿಡಗಂಟೆಗಳು ಬೆಳೀತಾ ಇದ್ದು, ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಸೊಳ್ಳೆಗಳು ಹೆಚ್ಚಾಗುವ ಭೀತಿ ವ್ಯಕ್ತವಾಗಿದೆ. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ತಕ್ಷಣ ಸ್ವಚ್ಛತೆ ಕಾರ್ಯ ಕೈಗೊಳ್ಳಬೇಕು ಅಂತ ನಾಗರಿಕರು ಆಗ್ರಹಿಸಿದ್ದಾರೆ. ಈ ಕುರಿತು ತಾಲೂಕು ಆರೋಗ್ಯಾಧಿಕಾರಿಯವರನ್ನ ಸಂಪರ್ಕಿಸಿದ್ರೆ ಆಂಬ್ಯುಲೆನ್ಸ್ ತಾಂತ್ರಿಕ ದೋಷದಿಂದ ಕೆಟ್ಟು ಹೋಗಿದೆ, ಮೇರಾ ಮತ್ತು ಕಾಮಗಾರಿಯು ಪ್ರಗತಿಯಲ್ಲಿದೆ, ಇನ್ನು 6 ದಿನಗಳು ಅದು ಪುನಃ ಸೇವೆಗೆ ಬರಲಿದೆ, ತುರ್ತು ಸಂದರ್ಭ ಉಂಟಾದರೆ ಆಸ್ಪತ್ರೆಯ ಇನ್ನೊಂದು ವಾಹನವನ್ನು ಕಳಿಸುವ ವ್ಯವಸ್ಥೆ ಮಾಡಲಾಗ್ತದೆ ಅಂತ ಸ್ಪಷ್ಟಪಡಿಸಿದ್ರು. ಆದರೆ ಸ್ಥಳೀಯರು ಆಂಬ್ಯುಲೆನ್ಸ್ ಸಂಖ್ಯೆ ಯಾರಿಗೂ ಗೊತ್ತಿಲ್ಲ, ತುರ್ತು ಸಂದರ್ಭಗಳನ್ನು ಸಂಪರ್ಕಿಸಲು ಸ್ಪಷ್ಟ ಮಾಹಿತಿ ಇಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ರು.
ಆ್ಯಕ್ಚುಲಿ ಆ್ಯಂಬುಲೆನ್ಸ್ ಬ್ರೇಕ್ ಡೌನ್ ಆಗಿದ್ರ ಬಗ್ಗೆ ನಾವು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ವಿ. ಆ್ಯಂಬುಲೆನ್ಸ್ ಬ್ರೇಕ್ ಡೌನ್ ಆದಾಗಿಂದನೇ ನಾವು ಬಾಗೇಪಲ್ಲಿ 108 ಆ್ಯಂಬುಲೆನ್ಸನ್ನು ಕೂಡ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. In case of any emergencies ಕೂಡ ಅದು ಇದಾಗುತ್ತೆ. ಆವತ್ತು ಒಂದು ಇನ್ಸಿಡೆಂಟ್ ಆದಾಗ ಅದಕ್ಕೆ ಮುಂಚೆಯಿಂದನೇ ನಾವು ಜನರಲ್ ಹಾಸ್ಪಿಟಲಲ್ಲಿ ಆಂಬ್ಯುಲೆನ್ಸಸ್ ಇರೋದನ್ನ ನಾವು ಮೌಖಿಕವಾಗಿ AMO ಹತ್ರ ಮಾತಾಡಿ, in case of any emergencies ಈ ಆಂಬ್ಯುಲೆನ್ಸ್ನ ನಾವು ಯಾವುದೇ ಎಮರ್ಜೆನ್ಸಿ ಕೇಸಸ್ ಇದ್ರೂ ಕೂಡ ಪಿಕಪ್ ಮಾಡ್ಕೊಳೋದಕ್ಕೆ ಕಳ್ಸೋದಕ್ಕೆ ಕೂಡ ಮಾತಾಡಿದ್ದೀವಿ. ಸೊ ನಾವು 108 ಅವರು ಇವ್ರ ಹತ್ರನೂ ಗೋವಿಂದನವ್ರ ಹತ್ರ ಮಾತಾಡಿದ್ದೀವಿ. ಅವರು ಆಂಬ್ಯುಲೆನ್ಸ್ದು ಬೇಗ ಇದು ಇಂಜಿನ್ ಫೇಲ್ಯೂರ್ ಆಗಿದೆ, ಸೊ ಅದನ್ನು ರಿಪೇರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. In case of spare ambulance ಕೂಡ ಕೇಳಿದ್ವಿ, ಬಟ್ ಯಾವುದೂ ಸ್ಪೇರ್ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಬೈ this weekend ಅವರು ಇದು ಮಾಡ್ಕೊಡ್ತೀವಿ ಅದನ್ನು ಒಂದು ಆ್ಯಂಬುಲೆನ್ಸ್ನ. ಇನ್ ಕೇಸ್ ಯಾವುದು ಅದು ಆಗಲಿಲ್ಲ ಅಂತಂದರೆ ನಮ್ಮ ಆ್ಯಂಬುಲೆನ್ಸ್ ಅವ್ರು ಸ್ಪೇರ್ ವೆಹಿಕಲ್ ಆದರೂ ಅರೇಂಜ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. 108 ಆ್ಯಂಬುಲೆನ್ಸ್ ಒಂದಿರೋ ಆ್ಯಂಬುಲೆನ್ಸು ಅದು ಬ್ರೇಕ್ ಡೌನ್ ಆಗಿದೆ. ಅದು ಬ್ರೇಕ್ ಡೌನ್ ಆಗಿ ಅದು ಆಲ್ರೆಡಿ ಶಿಫ್ಟ್ ಮಾಡಿದ್ದಾರೆ. ಅದಕ್ಕೆ ಅಪ್ರೂವಲ್ ಆಗಿದೆ ಅಂತ ಅವ್ರು ಹೇಳಿದ್ರು, ಇನ್ಫಾರ್ಮ್ ಮಾಡಿದ್ರು. ಸೊ that ಅದು ಒಂದು ವೀಕಲ್ಲಿ ಅದು ಸರ್ವ್ ಮಾಡಿಕೊಡ್ತೀವಿ. ಅದೇ ನಮ್ಮ ಗುಡಿಬಂಡೆ ತಾಲೂಕು ಅಲಾಟ್ ಆಗಿರೋ ಆ್ಯಂಬುಲೆನ್ಸೇ ಸರಿ ಆಯಿತು ಅಂತಂದರೆ ಬರುತ್ತೆ, ಇಲ್ಲ ಅಂತಂದರೆ within one week they arrange another ambulance ಅಂತ ಕೂಡ ಹೇಳಿದ್ದಾರೆ.
ಗುಡಿಬಂಡೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇತ್ತೀಚೆಗೆ ಕೆಲವು ಅಪಘಾತಗಳು ಸಂಭವಿಸಿದ್ರು ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಜನರು ಜೀವದ ಹಂಗಿನಲ್ಲಿ ತಾವೇ ಪ್ರಯತ್ನಿಸುತ್ತಿರುವ ಸ್ಥಿತಿ ನಿರ್ಮಾಣವಾಗಿದೆ. ಸಾಮಾನ್ಯರ ಜೀವದ ಸುರಕ್ಷತೆ ಸರ್ಕಾರದ ಮೊದಲ ಕರ್ತವ್ಯ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಆಂಬ್ಯುಲೆನ್ಸ್ ಸೇವೆಯನ್ನ ಪುನಃ ಆರಂಭಿಸೋದು ಹಾಗೂ ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛತೆ ಕಾಪಾಡೋದು ಅಗತ್ಯವಾಗಿದೆ. ಇದೀಗ ಗುಡಿಬಂಡೆಯ ಜನರು ಕೇಳ್ತಿರುವ ಪ್ರಶ್ನೆ ಒಂದೇ, ನಮ್ಮ ತಾಲೂಕು ಆಸ್ಪತ್ರೆಯ ಆಂಬ್ಯುಲೆನ್ಸ್ ಮತ್ತೆ ಯಾವಾಗ ರಸ್ತೆಗಿಳಿಯುತ್ತೆ? ಮಹೇಶ್ ಗುಡಿಬಂಡೆ, Royals Kannada.
ಸವರ್ಣೀಯರಿಂದ ದಲಿತ ಯುವಕನ ಕೊಲೆಯಾಗಿದೆ. ಕೂಡಲೇ ಆರೋಪಿಗಳನ್ನು ಬಂಧಿಸಿ, ಇಲ್ಲವಾದಲ್ಲಿ ಶ್ರೀನಿವಾಸಪುರ ತಾಲೂಕು ಬಂದ್ಗೆ ಕರೆ ಮಾಡುತ್ತೇವೆ ಎಂದು ದಲಿತ ಮುಖಂಡರು ಎಚ್ಚರಿಸಿದ್ದಾರೆ.
ಕಳೆದ 6 ದಿನಗಳ ಹಿಂದೆ ಶ್ರೀನಿವಾಸಪುರ ತಾಲೂಕಿನ ಬಂಡಪಲ್ಲಿ ಗ್ರಾಮದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವವೊಂದು ಪತ್ತೆಯಾಗಿದ್ದು, ಮೃತ ಯುವಕ ಚಿಂತಾಮಣಿ ತಾಲೂಕಿನ ಗಂಡ್ರಗಾನಹಳ್ಳಿ ಗ್ರಾಮದ ವಾಸಿ ಆಕಾಶ್. ಬಂಡಪಲ್ಲಿ ಗ್ರಾಮದ ಶಿವಾರೆಡ್ಡಿ ಎಂಬಾತನ ಬಳಿ ಡ್ರೈವರ್ ಆಗಿ ಸುಮಾರು 4 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದು, ಯುವಕನ ಸಾವಿನ ಹಿಂದಿನ ದಿನ ಶಿವಾರೆಡ್ಡಿ, ಆಕಾಶ್ ಸೇರಿದಂತೆ ಇನ್ನಿತರರ ನಡುವೆ ಗಲಾಟೆ ನಡೆದಿದೆ. ಗಲಾಟೆಯ ಬಳಿಕ ಆಕಾಶ್ನ ಮೃತದೇಹ ಶಿವಾರೆಡ್ಡಿಯ ಮಾವಿನ ತೋಟದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿರುವ ಹಿನ್ನೆಲೆ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಸಂಬಂಧ ಜಾತಿ ನಿಂದನೆ ಆರೋಪದಡಿ ಪ್ರಕರಣ ದಾಖಲಿಸಿರುವ ಪೊಲೀಸರು ಈವರೆಗೂ ಆರೋಪಿಗಳನ್ನು ಬಂಧಿಸಿಲ್ಲ ಅಂತ ದಲಿತ ಮುಖಂಡರು ಆರೋಪಿಸಿದ್ದಾರೆ. ಆಕಾಶ್ದು ಸಾಮಾನ್ಯ ಸಾವಲ್ಲ, ಬದಲಿಗೆ ಶಿವಾರೆಡ್ಡಿ ಕೊಲೆ ಮಾಡಿರೋದಾಗಿ ಆರೋಪಿಸುತ್ತಿರುವ ದಲಿತ ಮುಖಂಡರು ಆರೋಪಿಗಳನ್ನ ಬಂಧಿಸಲು 3 ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಆರೋಪಿಗಳನ್ನ ಬಂಧಿಸಿ ದಲಿತ ಯುವಕನಿಗೆ ನ್ಯಾಯ ದೊರಕಿಸಿಕೊಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಶ್ರೀನಿವಾಸಪುರ ತಾಲೂಕು ಬಂದ್ ಮಾಡೋದ್ರ ಜೊತೆಗೆ ಜಿಲ್ಲೆ ಹಾಗೂ ರಾಜ್ಯದ ದಲಿತರನ್ನ ಚುರುಕುಗೊಳಿಸುತ್ತೇವೆ ಅಂತ ಎಚ್ಚರಿಸಿದ್ದಾರೆ.
ಬುಧವಾರ 29ನೇ ತಾರೀಕಿನಂದು ಏನೋ ಆಕಾಶ್ ಎಂಬ ದಲಿತ ಅಮಾಯಕ ಯುವಕನ ಕೊಲೆ ಏನಾಗಿದೆ ಶ್ರೀನಿವಾಸಪುರ ತಾಲೂಕಿನಲ್ಲಿ, ಆ ಒಂದು ಕೊಲೆಯನ್ನ ಖಂಡಿಸಿ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಇವತ್ತು ನಮ್ಮ ಗಮನಕ್ಕೆ ತಗೊಂಬಂದರು. ಶ್ರೀನಿವಾಸಪುರ ತಾಲೂಕಿನಲ್ಲಿ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆಗಳು, ಹಲ್ಲೆ, ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದೆ. ಇಲ್ಲಿನ ಪೊಲೀಸ್ ಯಂತ್ರಾಂಗ ಸಹ ಎಲ್ಲೋ ಒಂದ್ ಕಡೆ ದಲಿತರ ಮೇಲೆ ಅನೇಕ ಅನ್ಯಾಯಗಳು ನಡೀತಾ ಇದ್ರು ಸಹ ನೋಡ್ಕೊಂಡು ಸುಮ್ಮನೆ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಾಗ ನಾವು ಇವತ್ತು ಶ್ರೀನಿವಾಸಪುರ ತಾಲೂಕಿಗೆ ಬಂದಿರತಕ್ಕಂಥ ವಿಚಾರ ಏನು, ಅಮಾಯಕ ದಲಿತ ಯುವಕ ಆಕಾಶ್ನ ಕೊಲೆ ಏನಾಗಿದೆ, ಅವರ ಕುಟುಂಬಸ್ಥರು ಏನು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಜಾತಿ ನಿಂದನೆ ಕೇಸ್ ಸಹ ಇವತ್ತು ದಾಖಲಾಗಿದೆ. ಕೊಲೆ ಆರೋಪಿ ಮತ್ತು ಜಾತಿ ನಿಂದನೆಯ ಆರೋಪಿ ಶಿವಾರೆಡ್ಡಿ ಮತ್ತು ಇತರರು ಇದುವರೆಗೂ ಯಾರ್ದು ಬಂಧನವಾಗಿಲ್ಲ ಅಂತೇಳಿ ಇವತ್ತು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಯಾಕೆ ಅವರ ಬಂಧನ ಆಗ್ತಾ ಇಲ್ಲ? ಯಾರು ಒತ್ತಡ ಇಲ್ಲಿ ಕೆಲಸ ಮಾಡ್ತಾ ಇದೆ? ದಲಿತರು ನಿರ್ಭಯವಾಗಿ ಅವರ ಜೀವನವನ್ನ ಸಾಗಿಸ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಶ್ರೀನಿವಾಸಪುರ ತಾಲೂಕಿನಲ್ಲಿ? ಯಾಕೆ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಯಾಕೆ ಕಾಣ್ತಾ ಇದೆ ಅಂತೇಳಿ ಇವತ್ತು ಶ್ರೀನಿವಾಸಪುರ ತಾಲೂಕು ಯಂತ್ರಾಂಗ ಮತ್ತು ಪೊಲೀಸ್ ಇಲಾಖೆಯನ್ನ ಪ್ರಶ್ನೆ ಮಾಡ್ಲಿಕ್ಕೆ ಇವತ್ತು ನಾವು ಇಲ್ಲಿ ಬಂದಿರತಕ್ಕಂಥದ್ದು.
ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚಿನ್ನಿ. ಏನು ಇವತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ತುಂಬಾ ಘೋರವಾದ ಒಂದು ಘಟನೆ ನಡೆದಿದೆ. ಆಕಾಶ್ ಎಂಬುವ ಯುವಕನ, ದಲಿತ ಯುವಕನ ಕೊಲೆ ಆಗಿದೆ. ನಿಜವಾಗ್ಲೂ ಇದನ್ನ ಖಂಡಿಸ್ತೀವಿ. ಮೊನ್ನೆ ತಾನೇ ಕೊಲೆ ಆದಾಗ ನಾವು SP ಅವ್ರಿಗೂ ಮತ್ತೆ ಇನ್ಸ್ಪೆಕ್ಟರ್ ಅವ್ರಿಗೂ ಇಬ್ರಿಗೂ ಫೋನ್ ಮಾಡಿ ಅವ್ರಿಗೇನು ಅನ್ಯಾಯ ಆಗಿದೆ ದಯವಿಟ್ಟು ಅದನ್ನ ನ್ಯಾಯ ಕೊಡುವಂತ ಕೆಲಸ ಮಾಡಿ, ಅವ್ರಿಗೆ ದಲಿತರಾಗೋ ಕಾರಣದಿಂದ ನೀವು ನಿರ್ಲಕ್ಷ್ಯ ಮಾಡಬೇಡಿ ಅಂತೇಳಿ ಅವ್ರಿಗೆ ಕರೆ ಮಾಡಿದಾಗ ಅವ್ರು ಏನು ಕಂಪ್ಲೇಂಟ್ ಕೊಟ್ಟರೆ ಅದನ್ನ ನಾವು FIR ಮಾಡ್ತೀವಿ ಅಂತೇಳಿ ನಮ್ಮ ಹತ್ರ ಮಾತನ್ನ ಕೊಟ್ಟಿದ್ರು SP ಸಾಹೇಬ್ರು ಮತ್ತೆ ಇನ್ಸ್ಪೆಕ್ಟರ್ ಅವರು. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಆದ್ರೆ FIR ಮಾಡಿದ್ದಾರೆ ಅದ್ರ ಮೇಲ್ನೋಟಕ್ಕೆ, ಆದ್ರೆ ಅವ್ರನ್ನ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಅವ್ರ ಮೇಲೆ ಕೊಲೆ ಆಗಿದೆ, ಕೊಲೆ ಕೇಸ್ ಆಗಿಲ್ಲ. ಮತ್ತೆ ಈಗ FIR ಆಗಿದೆ, ಅಟ್ರಾಸಿಟಿ ಕೇಸ್ ಆಗಿದೆ. ಅವ್ರನ್ನ ಅರೆಸ್ಟ್ ಮಾಡ್ದಿರ 6 ದಿನಗಳಿಂದ ರಾಜಾರೋಷ ಓಡಾಡ್ತಾ ಇದ್ದಾರೆ. ಆದ್ರೂ ಅವ್ರ ಮೇಲೆ ಯಾಕೆ ತಗೊಂತಾ ಇಲ್ಲ ಕ್ರಮ ಅನ್ನೋದು ಇವಾಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅವರು ರಾಜಕೀಯದ ಒತ್ತಡಕ್ಕಿದ್ದಾರಾ, ಇಲ್ಲ ಅವರ ಹಣಬಲ ತೋಲ್ಬಲಕ್ಕೆ ಏನಾದ್ರು ಅವರು ಏನಾದ್ರು ಬಿದ್ದೋಗ್ಬಿಟ್ಟಿದಾರ ಅಂತ ನೇರವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನಾವು ನಿಷ್ಠಾವಂತ ಅಧಿಕಾರಿಗಳಿಗೆ ನಿಜವಾಗ್ಲೂ ಕಾಲ್ ತೊಳೆದು ಪೂಜೆ ಮಾಡ್ತೀವಿ. ಇಂಥ ಬಡವ್ರ ಪರವಾಗಿ ಯಾವುದೋ ಒಂದು ರಾಜಕಾರಣಿ ಮಕ್ಕಳು ಇಲ್ಲ ಅಧಿಕಾರಿಗಳ ಮಕ್ಕಳು ಇಲ್ಲ ಏನೋ ಐಸ ಏನ್ ದೊಡ್ಡ ದೊಡ್ಡ ಬಲಿಷ್ಠ ಮಕ್ಕಳು ಏನೋ ಈ ತರ ಕೆಲಸ ಮಾಡಿದಿದ್ರೆ ಅವ್ರನ್ನ ಸೆಕೆಂಡ್ಗಳಲ್ಲಿ ಗಂಟೆಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ FIR ಮಾಡಿ ಜೈಲು ಕಳಿಸ್ಬಿಡೋರು. ಇವತ್ತು 6 ದಿನ ಆದ್ರೂ ಯಾವುದೇ ರೀತಿ ಕ್ರಮ ಜರುಗಿಸ್ಕೊಂಡಿಲ್ಲ. ಅವ್ರು ಕೊಲೆ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೇಣು ಬಿಗದ ರೀತಿಯಲ್ಲಿ ಕೊಲೆ ಆದ್ರೆ ಒಂದು ಮನುಷ್ಯ ನೇಣು ಹಾಕೊಂಡ್ರೆ 3 ಅಡಿ ಮೇಲೆ 2 ಅಡಿ ಮೇಲೆ ಆ ನೇಣು ಹಾಕೊಂಡು ಕಾಲುಗಳು ನೇತಾಡ್ತಾ ಇರ್ತವೆ. ಇಲ್ಲಿ ಮೊಣಕಾಲು ಭೂಮಿ ಕೂತ್ಕೊಂಡಿದೆ, ಚಪ್ಪಲಿಗಳು ಹಾಕೊಂಡಿದ್ದಾರೆ. ಮತ್ತೆ ನೇರವಾಗಿ ಅದಕ್ ಮುಂಚೆ ದಿನ ನೈಟಲ್ಲಿ ಗಲಾಟೆ ಮಾಡಿ ಹೊಡೆದಿದ್ದಾರೆ ಅವನ್ನ. ಗಲಾಟೆ ಮಾಡಿದ್ದಾರೆ ಶಿವಾರೆಡ್ಡಿ ಅನ್ನೋನು. ಅವನ ಮೇಲೆ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಕೊಲೆ ಮಾಡಿರೋದು ಅವರೇ ಅಂತ.
ಆದ್ರೂ ಇವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ, ಇವತ್ತು ಅಟ್ರಾಸಿಟಿ ಕೇಸಲ್ಲೇ ಅವನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಕೊಲೆನೂ ಅವನೇ ಮಾಡಿದ್ದಾನೆ ಅನ್ನೋದು ಮೇಲೆ ನಿಜವಾಗ್ಲೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದಷ್ಟು ಕೂಡಲೇ ನಮ್ಮ ಅಧಿಕಾರಿಗಳು ಏನಾದ್ರೂ ಇದನ್ನ ಕ್ರಮ ತಗೊಂಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟಕರನ್ನ ನಾವು ಚರ್ಚೆ ಮಾಡಿ ಒಂದು ಮೀಟಿಂಗ್ ಅನ್ನ ಮಾಡಿ ಈ ಒಂದು ಶ್ರೀನಿವಾಸಪುರ ತಾಲೂಕಲ್ಲಿ ಜನಜಾಗೃತಿ ಸಭೆ ಮತ್ತು ಈ ಒಂದು ಬಂಧನ ಕರೆ ಕೊಡ್ತೀವಿ. 2-3 ದಿನಗಳಲ್ಲಿ ಅವ್ರಿಗೆ ಸರಿಯಾದ ರೀತಿ ಕ್ರಮ ಜರುಗಿಸಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿ ಏನೋ ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ಆಗುತ್ತೆ.
ದೊಡ್ಡಬಳ್ಳಾಪುರ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಸೋಮವಾರ ತಾರೀಕು 3-11-2025ರಂದು ಹುಂಡಿ ಎಣಿಕೆ ಮಾಡಲಾಯಿತು.
ದೊಡ್ಡಬಳ್ಳಾಪುರ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಸೋಮವಾರ 3-11-2025ರಂದು ಹುಂಡಿ ಎಣಿಕೆ ಮಾಡಲಾಯಿತು. ಈ ಹಿಂದೆ 29/8/2025ರಂದು ಹುಂಡಿ ಎಣಿಕೆ ಮಾಡಲಾಗಿತ್ತು. ಹುಂಡಿ ಎಣಿಕೆ ಕಾರ್ಯದಲ್ಲಿ ದೇವಾಲಯದ ಕಾರ್ಯದರ್ಶಿ ಮತ್ತು ಉಪ ಆಯುಕ್ತರು ಪಿ ದಿನೇಶ್ ರವರು, ಉಪ ಕಾರ್ಯದರ್ಶಿ ಎಂ ನಾರಾಯಣಸ್ವಾಮಿ, ಮುಜರಾಯಿ ಇಲಾಖೆ ತಹಶೀಲ್ದಾರ್ ಜಿಜೆ ಹೇಮಾವತಿಯವರು, ಪ್ರಧಾನ ಅರ್ಚಕರು ಶ್ರೀನಿಧಿ, ದೇವಾಲಯದ ನಂಜಪ್ಪ, ದೇವಾಲಯದ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು JN Rangappa, S Ravi, Lakshminayak, RV Mahesh Kumar, Shrimati Hemalatha Ramesh, police ಇಲಾಖೆ ಸಿಬ್ಬಂದಿ, ದೇವಾಲಯದ ಸಿಬ್ಬಂದಿ, ಕೆನರಾ ಬ್ಯಾಂಕ್ ಸಿಬ್ಬಂದಿ, ದೇವಾಲಯಕ್ಕೆ ಬಂದ ಭಕ್ತಾದಿಗಳ ಸಮ್ಮುಖದಲ್ಲಿ ಹುಂಡಿ ಎಣಿಕೆ ಮಾಡಲಾಯಿತು.
ವೋಟ್ ಚೋರಿ ಖಂಡಿಸಿ ಸಚಿವ ಕೆಎಚ್ ಮುನಿಯಪ್ಪ ಅಭಿಯಾನ. ಸಹಿ ಸಂಗ್ರಹಿಸಿ ಬಿಜೆಪಿ ಮತ್ತು ಚುನಾವಣಾ ಆಯೋಗ ವಿರುದ್ಧ ಸಮರ ಸಾರಲು ಪ್ಲಾನ್.
ಸದಸ್ಯರು ಅವರು ಸ್ವಾಗತವನ್ನ ಕೋರ್ತಾ ಇದ್ದಾರೆ. ದೇವರಹಳ್ಳಿ.
ವೋಟ್ ಚೋರಿ ಖಂಡಿಸಿ ಸಚಿವ ಕೆಎಚ್ ಮುನಿಯಪ್ಪ ಅಭಿಯಾನ. ಸಹಿ ಸಂಗ್ರಹಿಸಿ ಬಿಜೆಪಿ ಮತ್ತು ಚುನಾವಣಾ ಆಯೋಗ ವಿರುದ್ಧ ಸಮರ ಸಾರಲು ಪ್ಲಾನ್. ಮತಗಳ್ಳತನ ನಿಲ್ಲಿಸಿ, ಜನಾದೇಶ ಕಗ್ಗೊಲೆ ನಿಲ್ಲಿಸಿ ಎಂದು ಅಭಿಯಾನ. ದೇಶದ 100 ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ. ಈ ಮತಗಳ್ಳತನ ಆಗದಿದ್ದರೆ ಕಾಂಗ್ರೆಸ್ ಸರ್ಕಾರ ಗೆದ್ದು ರಾಹುಲ್ ಗಾಂಧಿ ಪ್ರಧಾನಿಯಾಗ್ತಿದ್ರು. ಪ್ರಜಾಪ್ರಭುತ್ವದಲ್ಲಿ ವೋಟ್ ಮೆಜಾರಿಟಿ ನಮಗೆ ಇತ್ತು. ಮಹದೇವಪುರದಲ್ಲಾಗಿರುವ ಮತಗಳ್ಳತನ ವಿಚಾರ ದಾರುಣ. ಎಲೆಕ್ಷನ್ ಕಮಿಷನ್ಗೆ ಎಚ್ಚರಿಕೆ ನೀಡಲು ಅಭಿಯಾನ ಮಾಡ್ತಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಹೇಳಿಕೆ.
ಇಡೀ ರಾಷ್ಟ್ರದಲ್ಲಿ ಸುಮಾರು 100 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತಕಳ್ಳತನ ಆಗಿದೆ. ಒಂದು ವೇಳೆ ಇದಾಗದಿದ್ರೆ ಕಾಂಗ್ರೆಸ್ ಸಮ್ಮಿಶ್ರ ಜಾತ್ಯತೀತ ಸರ್ಕಾರ ರಚನೆಯಾಗಿ ಈ ರಾಷ್ಟ್ರದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಮತಕಳ್ಳತನದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾವನೆ ಇತ್ತು, ಓಟು ಮೆಜಾರಿಟಿ ನಮಗಿತ್ತು, ದೇಶ ಹೇಳಿತು, ಜನ ಹೇಳಿತು, ಮಾಧ್ಯಮ ಮಿತ್ರರು ಹೇಳಿದರು. ಎಲ್ಲ ಲೆಕ್ಕಾಚಾರದಲ್ಲಿ ನಾವು ಒಂದು ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ ಅಂತ ಚಿಂತನೆ ಇತ್ತು. ಆಶ್ಚರ್ಯಕರವಾದಂಥ ರೀತಿಯಲ್ಲಿ ಮಾಡಿದ್ರು. ಯಾಕೆ ಹಿಂಗಾಯ್ತು, ಜನ ಎಲ್ಲ ನಮ್ಮ ಪರವಾಗಿದ್ದಾರೆ ಅಂತೇಳಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇದನ್ನೆಲ್ಲ ಶೋಧನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಬಹಳ ದೂರ ಎಲ್ಲ ಮಹದೇವಪುರದಲ್ಲಿ ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ಬೋದು. ಅಲ್ಲಿ ಆಗಿರೋದನ್ನ ನೋಡಿದಾಗ ಅದೊಂದು ದಾರುಣ. ಅಂಥವು 100 ಲೋಕಸಭಾ ಕ್ಷೇತ್ರದಲ್ಲಿ ಈ ಕೆಲಸ ಆಗಿದೆ. ಅದಕ್ಕೋಸ್ಕರವಾಗಿ ಇದು ಎಲೆಕ್ಷನ್ ಕಮಿಷನ್ಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ.
ಇದೇ ತಿಂಗಳು 18ರಂದು ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಲಿದ್ದು, ಕರ್ನಾಟಕ ರಾಜ್ಯ ಸಣ್ಣ ನೀರಾವರಿ ಸಚಿವ ಬೋಸರಾಜು ಆಗಮಿಸಲಿದ್ದು, ಎಚ್ಎನ್ ವ್ಯಾಲಿ ನೀರು ಹರಿಸುವ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಲಿದ್ದಾರೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು.
ಮತ್ತೆ
ಇದೇ ತಿಂಗಳು 18ರಂದು ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಲಿದ್ದು, ಕರ್ನಾಟಕ ರಾಜ್ಯ ಸಣ್ಣ ನೀರಾವರಿ ಸಚಿವ ಬೋಸರಾಜು ಆಗಮಿಸಲಿದ್ದು, ಎಚ್ಎನ್ ವ್ಯಾಲಿ ನೀರು ಹರಿಸುವ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಲಿದ್ದಾರೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಪಟ್ಟಣದ ತಾಲೂಕು ಸಭಾಂಗಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ತಾಲೂಕಿನ ಆಚೇಪಲ್ಲಿ ಕೆರೆಗೆ ಎಚ್ಎನ್ ವ್ಯಾಲಿ ನೀರು ಹರಿಯುತ್ತಿದ್ದು, ಇದೇ ತಿಂಗಳು 18ರಂದು ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಲಿದ್ದು, ಕರ್ನಾಟಕ ರಾಜ್ಯ ಸಣ್ಣ ನೀರಾವರಿ ಸಚಿವ ಬೋಸರಾಜುರವರ ನೇತೃತ್ವದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತಿದೆ. ಅಂದು ಸುಮಾರು 1500ರಿಂದ 2000 ಜನ ಸೇರುವ ನಿರೀಕ್ಷೆ ಇದೆ. ಅದರಿಂದ ತಮ್ಮ ಕಷ್ಟಗಳನ್ನು ಹೊತ್ತು ತರುವ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಹಾಗೂ ಅವರಿಗೆ ಕುಡಿಯುವ ನೀರು, ಊಟದ ವ್ಯವಸ್ಥೆ ಮಾಡಬೇಕು ಹಾಗೂ ಎಲ್ಲ ಇಲಾಖೆ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಾಗಬೇಕು. ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರದ ಎಚ್ಎನ್ ಯೋಜನೆಯು ಬಾಗೇಪಲ್ಲಿ ತಾಲೂಕಿನ ಸುಮಾರು 20 ಕೆರೆಗಳಿಗೆ ನೀರು ಹರಿಸುವ ಕಾಮಗಾರಿ ಈಗಾಗಲೇ ಪ್ರಗತಿಯಲ್ಲಿದ್ದು, ತಾಲೂಕಿನ ಆಚೇಪಲ್ಲಿ ಕೆರೆಗೆ ಎಚ್ಎನ್ ವ್ಯಾಲಿ ನೀರು ಹರಿಯುತ್ತಿದ್ದು, ಇದೇ ತಿಂಗಳು 18ರಂದು ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಲಿದ್ದು, ಕರ್ನಾಟಕ ರಾಜ್ಯ ಸಣ್ಣ ನೀರಾವರಿ ಸಚಿವ ಬೋಸರಾಜು ಆಗಮಿಸಲಿದ್ದಾರೆ. ಎಚ್ಎನ್ ವ್ಯಾಲಿ ನೀರು ಹರಿಸುವ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಲಿದ್ದಾರೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮನೀಷ ಮಹೇಶ್ ಪತ್ರಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ರಾಮಚಂದ್ರ, ತೋಟಗಾರಿಕೆ ಇಲಾಖೆ ಲತಾ, ಮುಖಂಡರಾದ ಬೊರಮಡಗು ನರಸಿಂಹಪ್ಪ, ಗುಂಡಿಗಾನಪಲ್ಲಿ ಮಂಜುನಾಥ್ ರೆಡ್ಡಿ, ಎವಿ ಪೂಜಪ್ಪ, ಶ್ರೀರಾಮನಾಯ್ಕ್, ಅಶ್ವತ್ಥಪ್ಪ, ನಾರಾಯಣಸ್ವಾಮಿ, ಯರ್ರಕಿಟ್ಟಪ್ಪ, ಚಿನ್ನತುಂಪನಹಳ್ಳಿ ರಮೇಶ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಅನೇಕ ಮುಖಂಡರು ಇದ್ದರು. ವರದಿ ಸುಬ್ಬು, ಭಾಗ್ಯನಗರ.
ಸರ್ಕಾರದ ಸೌಲಭ್ಯಗಳಿಂದ ವಂಚಿತಗೊಂಡು ಸಕಾಲದಲ್ಲಿ ವೇತನ ಪಡೆಯದೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ಗ್ರಾಮ ಪಂಚಾಯಿತಿ ನೌಕರರ ಪಡಿತರ ಚೀಟಿಯನ್ನು ರದ್ದುಗೊಳಿಸಲು ಸರ್ಕಾರ ಮುಂದಾಗಿದ್ದು, ಕೂಡಲೇ ಈ ನಿರ್ಧಾರದಿಂದ ಹಿಂದೆ ಸರಿಯಬೇಕೆಂದು ಗ್ರಾಮ ಪಂಚಾಯಿತಿ ನೌಕರರ ಸಂಘ ಆಗ್ರಹಿಸಿದೆ. ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕುಂದಲಗುರ್ಕಿ ಪಾಪಣ್ಣ ಅವರ ನೇತೃತ್ವದಲ್ಲಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ ಹಾಗೂ ತಾಲೂಕು ಕಚೇರಿಯಲ್ಲಿ ಪ್ರತ್ಯೇಕವಾಗಿ ಮನವಿ ಸಲ್ಲಿಸಿದ ಗ್ರಾಮ ಪಂಚಾಯಿತಿ ನೌಕರರು, ಡಾಟಾ ಎಂಟ್ರಿ ಆಪರೇಟರ್ಸ್, ಜಲಗಾರರು ಸಂಕಷ್ಟದಲ್ಲಿ ಜೀವನ ನಡೆಸುತ್ತಿರುವ ಗ್ರಾಮ ಪಂಚಾಯಿತಿ ನೌಕರರ ಪಡಿತರ ಚೀಟಿಯನ್ನು ರದ್ದುಗೊಳಿಸುವ ಸಲುವಾಗಿ ಸರ್ಕಾರ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಇನ್ನಿತರೆ ವಿವರಗಳನ್ನು ನೀಡುವಂತೆ ಕೋರಿದ್ದು, ಕೂಡಲೇ ಈ ನಿರ್ಧಾರದಿಂದ ಸರ್ಕಾರ ಹೊರಬರಬೇಕೆಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿಯ ನೌಕರರಿಗೆ ಕಳೆದ 10-20 ತಿಂಗಳಿಂದ ವೇತನ ಬಾಕಿಯನ್ನು ಉಳಿಸಿಕೊಳ್ಳಲಾಗಿದೆ. ಇಂಥ ಸಂದರ್ಭದಲ್ಲಿ ಸಂಕಷ್ಟದ ನಡುವೆ ಗ್ರಾಮ ಪಂಚಾಯಿತಿ ನೌಕರರು ತಮ್ಮ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ಪಡಿತರ ಚೀಟಿಯನ್ನು ಮುಂದಿಟ್ಟುಕೊಂಡು ಆರೋಗ್ಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುತ್ತಿದ್ದು, ಸರ್ಕಾರ ಗ್ರಾಮ ಪಂಚಾಯಿತಿ ನೌಕರರ ಮೇಲೆ ಕೆಂಗಣ್ಣು ಬೀರಿ ಪಡಿತರ ಚೀಟಿಗಳನ್ನು ರದ್ದು ಮಾಡಲು ದುಸ್ಸಾಹಸಕ್ಕೆ ಕೈ ಹಾಕಿರೋದು ಬಹಳ ನೋವಿನ ಸಂಗತಿ. ಕೂಡಲೇ ಈ ನಿರ್ಧಾರವನ್ನ ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ನೌಕರರ ಪಡಿತರ ಚೀಟಿಯನ್ನು ರದ್ದುಗೊಳಿಸಲು ಮುಂದಾದರೆ ಕೇವಲ ತಾಲೂಕು ಮಟ್ಟ ಮಾತ್ರವಲ್ಲ, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಉಗ್ರ ರೀತಿಯ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿಯ ಡಾಟಾ ಎಂಟ್ರಿ ಆಪರೇಟರ್ಸ್ ನೌಕರರ ಸಂಘದ ಅಧ್ಯಕ್ಷ ಸಿ ಪ್ರಸನ್ನಕುಮಾರ್, ಕರವಸೂಲಿ ನೌಕರರ ಸಂಘದ ಅಧ್ಯಕ್ಷ ಈಶ್ವರ್ ರೆಡ್ಡಿ, ದ್ಯಾವಪ್ಪ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಎಫ್ ಪಾಷಾ, ಶಿಡ್ಲಘಟ್ಟ. ಮಾಲೂರು ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿ ಸ್ಲಂ ಬೋರ್ಡ್ ವತಿಯಿಂದ ಆಶ್ರಯ ಮನೆಗಳ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದಿಂದ 400 ಮನೆಗಳು ಮಂಜೂರಾಗಿದ್ದು, ಮಾಲೂರು ನಗರದ ಅಂಬೇಡ್ಕರ್ ನಗರ 4ನೇ ವಾರ್ಡ್ನಲ್ಲಿ ಶಾಸಕ ಕೆವೈ ನಂಜೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು.
ರಾಜ್ಯ ಸರ್ಕಾರದ ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿ ಸ್ಲಂ ಬೋರ್ಡ್ ವತಿಯಿಂದ ಮಾಲೂರು ನಗರಕ್ಕೆ 400 ಮನೆಗಳು ಮಂಜೂರಾಗಿದ್ದು, ಅಂಬೇಡ್ಕರ್ ನಗರ 4ನೇ ವಾರ್ಡಿನಲ್ಲಿ ಶಾಸಕ KY Nanjegowda doctor BR Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ನಗರದ ಅಂಬೇಡ್ಕರ್ ನಗರ 4ನೇ ವಾರ್ಡ್ನಲ್ಲಿ ಹಾಗೂ ನಗರದ ಕೆಲ ವಾರ್ಡ್ಗಳಲ್ಲಿ ಅತಿ ಬಡವರು ಜೀವನ ಸಾಗಿಸ್ತಾ ಇದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸ್ಲಂ ಬೋರ್ಡ್ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ರವರಿಗೆ ಬೇಡಿಕೆ ಇಟ್ಟು ಮಾಲೂರು ನಗರಕ್ಕೆ 400 ಮನೆಗಳನ್ನು ಮಂಜೂರು ಮಾಡಿಸಿಕೊಂಡು ಬರಲಾಗಿದೆ. ಮೀಸಲಾತಿ ಅಲ್ಲದೆ ಎಲ್ಲ ಸಮುದಾಯದ ಬಡವರಿಗೆ ಅನುಸರಿಸಿ ನಿವೇಶನ ಹಂಚಿಕೆ ಮಾಡಲಾಗಿದ್ದು, 400 ಮನೆಗಳು ಕಾಮಗಾರಿ ಮುಗಿದ ಮೇಲೆ ಮಾಲೂರು ನಗರಕ್ಕೆ 1000 ಮನೆಗಳನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲಾಗಿದೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಿಜಯಲಕ್ಷ್ಮಿ, ಮಾಜಿ ಅಧ್ಯಕ್ಷ ಮುರಳೀಧರ್, ಮುಖ್ಯ ಆಯುಕ್ತರು ಪ್ರದೀಪ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಜಪ್ಪ, ಸದಸ್ಯರಾದ ಇಂತಿಯಾಜ್, ಪರಮೇಶ್, ಕೋಮಲಾ, ವೆಂಕಟೇಶ್ ಸೇರಿದಂತೆ ಸ್ಥಳೀಯ ವಾರ್ಡ್ನ ಮುಖಂಡರು ಹಾಜರಿದ್ದರು.
ಇದೀಗ ಮತ್ತೊಮ್ಮೆ ಮುಖ್ಯಾಂಶಗಳು.
ಕೋಲಾರದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ, ನವೆಂಬರ್ ಕ್ರಾಂತಿ ವಿಚಾರ, ಅದರ ಬಗ್ಗೆ ನಾನು ಏನು ಮಾತನಾಡುವುದಿಲ್ಲ, ಅದು ಅನವಶ್ಯಕ ವಿಚಾರ. ದೇವನಹಳ್ಳಿ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಚಾಲನೆ. ಆಹಾರ ಸಚಿವರ ಸ್ವಕ್ಷೇತ್ರದಲ್ಲಿ ಬಡ ವೃದ್ಧ ದಂಪತಿಗಳಿಗೆ ಅನ್ಯಾಯ, ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ.
ಇಂದಿನ ಸುದ್ದಿ ಮುಕ್ತಾಯವಾಯಿತು. ನಮಸ್ಕಾರ.